ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಚೀನಾ ಸಂಚಿನಿಂದ ಭಾರತದ ಸೇನೆ ಮೇಲೆ ದಾಳಿ ಮಾಡಿದ ಬಳಿಕ ಈಗ ಒಂದು ನಿರ್ಧಾರವನ್ನು ಭಾರತ ಸರ್ಕಾರ ತೆಗೆದುಕೊಂಡಿದೆ. ಅದು ಏನಂದ್ರೆ, ಗಡಿಯಲ್ಲಿ ಸೇನೆಗೆ ಪರಮಾಧಿಕಾರ ಅನ್ನೋದು. ಬಹಳ ಸೂಕ್ಷ್ಮವಾದ ವಿಷಯ ಇದು. ಯಾಕಂದ್ರೆ ಪರಮಾಧಿಕಾರ ಸೇನೆಗೆ ಅನ್ನುವಾಗ ಗಡಿಯಲ್ಲಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವುದು ಅದು ಸರ್ಕಾರದ ತೀರ್ಮಾನವಾಗಬೇಕು, ಸೇನೆಯ ತೀರ್ಮಾನವಾಗಬೇಕು ಅನ್ನೋದು ವಿಷಯ. ಈ ಪರಮಾಧಿಕಾರ, ಸೇನೆಗೆ ಪರಮಾಧಿಕಾರ ಅನ್ನೋದನ್ನ ಹೇಗೆ ವ್ಯಾಖ್ಯಾನಿಸಬೇಕು?
ಒಂದು ಸ್ವಲ್ಪ ಇತಿಹಾಸವನ್ನು ನೋಡೋಣ. 1962ರ ಯುದ್ಧ ಏನಿತ್ತು, ಆ ಯುದ್ಧ ಅನಿರೀಕ್ಷಿತವಾದದ್ದು. ಹಿಂದಿ ಚೀನಿ ಬಾಯಿ ಬಾಯಿ ಅನ್ನುವ ಮಾತನ್ನು ಜವಾಹರ್ಲಾಲ್ ನೆಹರು ನಂಬಿದ್ರು. ಚೀನಾ ಆಕ್ರಮಣ ಮಾಡಿತು, ಭಾರತದ ಭೂಭಾಗವನ್ನು ಕಬಳಿಸ್ತು. ಇದಾದ ಮೇಲೆ ಬಹಳಷ್ಟು ಡೆವಲಪ್ಮೆಂಟ್ಗಳು ನಡೀತಾ ಹೋದವು ಭಾರತ ಮತ್ತು ಚೀನಾ ಸಂಬಂಧದಲ್ಲಿ. 96ರಲ್ಲಿ ಒಂದು ತೀರ್ಮಾನಕ್ಕೆ ಬರಲಾಯಿತು, 96. ಏನು ಅಂತ ಅಂದರೆ, ಈ ಒಂದು ಗಡಿಯಲ್ಲಿ, ಭಾರತ ಮತ್ತು ಚೀನಾ ಗಡಿಯಲ್ಲಿ, ಅದು ನಾನು ಭಾರತ ಮತ್ತು ಚೀನಾ ಗಡಿ ಅಂತಲೂ ಕರೆಯಲ್ಲ, ಅದು ಭಾರತ ಮತ್ತು ಟಿಬೆಟ್ ಗಡಿ ಅಂತ ಕರಿತೀನಿ. ಟಿಬೆಟನ್ನು ಚೀನಾ ಆಕ್ರಮಣ ಮಾಡಿದೆ, ಟಿಬೆಟ್ ಚೀನಾದ ಭಾಗ ಆಗಿರಲಿಲ್ಲ, ಆದ್ದರಿಂದ ಟಿಬೆಟ್ ಗಡಿನೇ ಅದು. Whatever it may be, ಈಗ ಚೀನಾ ಇದೆ. ಆ ಗಡಿ ಪ್ರದೇಶದಲ್ಲಿ ಗುಂಡು ಹಾರಬಾರ್ದು ಅನ್ನುವ ತೀರ್ಮಾನಕ್ಕೆ ಬರಲಾಯಿತು. ಯಾಕಂದರೆ ಗುಂಡು ಹಾರಿಸುವ ಮೂಲಕ ಇನ್ನಷ್ಟು ಉದ್ರಿಕ್ತ ಪರಿಸ್ಥಿತಿ ಉಂಟಾಗುತ್ತೆ, ಸಾವು ನೋವು ಉಂಟಾಗುತ್ತೆ, ಶಾಂತಿಯನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಅಂಥ ಒಂದು ತೀರ್ಮಾನವನ್ನು ಎರಡು ರಾಷ್ಟ್ರಗಳು ತೆಗೆದುಕೊಂಡು. ಭಾಳಷ್ಟು ಜನಕ್ಕೆ ಇದು ಗೊತ್ತೇ ಇರಲ್ಲ. ರಾಹುಲ್ ಗಾಂಧಿ ಕಾಂಗ್ರೆಸ್ನ ಅವರಿಗೆ ಗೊತ್ತಿಲ್ಲದರೆ ಯಾಕೆ ಗನ್ ಇಟ್ಕೊಂಡಿರ್ಲಿಲ್ವಾ ಯಾಕೆ ಅನ್ನೋ ಮೂರ್ಖ ಪ್ರಶ್ನೆಯನ್ನು ಕೇಳಿ ಕಾಂಗ್ರೆಸ್ನನ್ನು ಮುಜುಗರಕ್ಕೆ ಈಡು ಮಾಡಿದ್ರು, ಸ್ವತಃ ಮುಜುಗರಕ್ಕೆ ಸಿಕ್ಕಾಕೊಂಡ್ರು. ಸೊ ಆದ್ದರಿಂದ ಅವ್ರ ಕೈಯಲ್ಲಿ ಬಂದೂಕು ಇರ್ತಾನೆ ಇರಲಿಲ್ಲ ಅಂತಲ್ಲ, ಬಂದೂಕು ಇರ್ತದೆ, ಬಟ್ ಅದನ್ನು ಬಳಸ್ತಾ ಇರಲಿಲ್ಲ ಅನ್ನೋದು, ಬಂದೂಕು ಕೈಲಿದ್ದರು. So that was the situation. ಅದಕ್ಕೆ ನಾವು ಇದನ್ನು ಬದಲಿಸಬೇಕು ಅನ್ನುವ ಒಂದು ತೀರ್ಮಾನಕ್ಕೆ ಭಾರತ ಸರ್ಕಾರ ಬಂತು. ಅದಕ್ಕೆ ಸಂಬಂಧಪಟ್ಟಂಥ ವರದಿ ಏನು ಹೇಳುತ್ತೆ ಅಂದರೆ, government changes LAC rules, gives forces full freedom to respond adequately. So ಈ ಒಂದು ಸೈನ್ಯಕ್ಕೆ ಸಂಪೂರ್ಣ ಅಧಿಕಾರ ಅಂದರೆ ಯಾವ ಹಂತದಲ್ಲಿ ಕೊಡ್ತೀರಿ ಈ ಅಧಿಕಾರವನ್ನು, ಎಲ್ಲಿಯವರೆಗೆ ಕೊಡ್ತೀರಿ? ಇದು ತುಂಬ ಜನರಲೈಸ್ ಆಗಿ ನನಗೆ ಕಾಣ್ತಾ ಇದೆ. ನಾನು ಸೈನಿಕ ಸಂಪೂರ್ಣ ಕೊಡಿದ್ದೇನೆ, ಅಲ್ಲಿ ಏನಾಯ್ತೋ ಒಂದು ತೀರ್ಮಾನ ತೆಗೆದುಕೊಳ್ಳ್ಬಿಡಿ ಅಂತ ಅಂದರೆ ಅದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲಿರುವ ರೆಜಿಮೆಂಟ್ನ ಮುಖ್ಯಸ್ಥನ ಇನ್ನೊಬ್ಬನೋ ಅವನು ಮುಖ್ಯಸ್ಥನ ಕೇಳಬೇಕೋ ಬೇಡವೋ?
ಸೊ ಇಂತಹ ಬಹಳ ಮುಖ್ಯವಾದ ಪ್ರಶ್ನೆಗಳಿವೆ. ನೀವು 96ರ ತೀರ್ಮಾನವನ್ನು ಬದಲಿಸ್ತೀರಿ ಅಂತ ಆದರೆ, ಸೈನ್ಯಕ್ಕೆ ಸಂಪೂರ್ಣವಾದ ಅಧಿಕಾರವನ್ನು ಕೊಡ್ತೀರಿ ಅಂತ ಆದರೆ, ಆಗ ಜನರಿಂದ ಆಯ್ಕೆಯಾದ ಸರ್ಕಾರದ ಹೊಣೆಗಾರಿಕೆ ಏನು? ಆ ಸರ್ಕಾರ ಏನು ಮಾಡುತ್ತೆ? ಸೈನ್ಯ ಆಗಿದ್ದರೆ ಚೀನಾದ ಗಡಿಯಲ್ಲಿರುವ ಸೈನ್ಯ ಇದ್ದಕ್ಕಿದ್ದಾಗ ಆ ಕಡೆಯಿಂದ ಗುಂಡು ಬಂತು ಅಂತ ನುಗ್ಗಿಬಿಟ್ಟು ಯುದ್ಧವನ್ನು ಘೋಷಿಸ್ಬಿಡ್ಬೋದಾ? ಹಾಗೆ ಯುದ್ಧ ಘೋಷಿಸಿದರೆ ಆಗುವ ಪರಿಣಾಮ ಏನು? ಹೀಗೆ ಹಲವು ಪ್ರಶ್ನೆಗಳಿವೆ. ಆದ್ದರಿಂದ ಏನು ಇದು ಬಹಳ ಜನರಲೈಸ್ ಆದ ಒಂದು ಸ್ಟೇಟ್ಮೆಂಟಾಗಿ ನನಗೆ ಕಾಣುತ್ತೆ. ಎಲ್ಲಿವರೆಗೆ ಅವರಿಗೆ ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರ ಇದೆ? ಸೈನ್ಯದ ಯಾವ್ಯಾವ ಹಂತದಲ್ಲಿದೆ? ಮೂರು ಸೇನಾ ಮುಖ್ಯಸ್ಥರಿಗೆ ಯಾವ ಅಧಿಕಾರವನ್ನು ನೀವು ಎಲ್ಲಿವರೆಗೆ ಕೊಟ್ಟಿದ್ದೀರಿ ಅಲ್ವಾ? ಯಾಕೆಂದರೆ ಇದುವರೆಗೆ ನಾವು ಭಾರತೀಯ ಪರಂಪರೆಯಲ್ಲಿ ಸೈನ್ಯಕ್ಕೆ ಮುಖ್ಯಸ್ಥರಾಗುವ ರಾಷ್ಟ್ರಪತಿಗಳು ಅಲ್ವಾ? ರಾಷ್ಟ್ರಪತಿಗಳ ಕನ್ಸಲ್ಟೇಷನ್, ರಾಷ್ಟ್ರಪತಿಗಳು ಅಂದರೆ ಆಡಳಿತ, ರಾಷ್ಟ್ರಪತಿ ಈಗೆಲ್ಲ ರಬ್ಬರ್ ಹಾಕ್ತಾರೆ, whatever it be, but ಅಂಥ ವ್ಯವಸ್ಥೆಯನ್ನು ನಮ್ಮಲ್ಲಿ ಇಡಲಾಗಿತ್ತು. ಸೊ ಆ ವ್ಯವಸ್ಥೆ ಎಲ್ಲಿ ಈ ಎಮೋಷ್ನಲ್ ಭಾಳ ಚೆನ್ನಾಗಿರುತ್ತೆ ಮಾತಾಡೋದಕ್ಕೆ. ಚೀನಾದವ್ರು ಬಂದರು ಹೊಡೆದಾಕ್ಬಿಡ್ತೀವಿ, ಸೈನ್ಯಕ್ಕೆ ಪೂರ್ಣ ಅಧಿಕಾರ, ಇದೆಲ್ಲ ಕೂಡ ತುಂಬ ಭಾವನಾತ್ಮಕವಾದದ್ದು. ನೀವು ಆಲೋಚನೆ ಮಾಡಬೇಕು, ಸೈನ್ಯದ ಒಂದು ಮನಸ್ಥಿತಿ ಹೇಗಿರುತ್ತೆ ವಿಶ್ವದಲ್ಲಿ. ಅಂತಹ ಸೈನ್ಯದ ಮನಸ್ಥಿತಿಗೆ ನಾಗರಿಕ ಸಮಾಜದ ಒಂದು ನಿರ್ದೇಶನ ಬೇಕೋ ಬೇಡವೋ? ನಾನು ಸೈನ್ಯದ ದೇಶಭಕ್ತಿಯನ್ನು ಪ್ರಶ್ನಿಸಲಾರೆ. ನಮ್ಮ ಗಡಿಯಲ್ಲಿರುವ ಎಲ್ಲರೂ ಮಹಾನ್ ದೇಶಭಕ್ತರು, ಪ್ರಾಣಕ್ಕೆ ಪ್ರಾಣ ಕೊಡುವವರು, ದೇಶದ ಭೂಭಾಗವನ್ನು ಉಳಿಸೋರು, ಎಲ್ಲ ಸರಿ. ಆದರೆ ಅವರು ತೆಗೆದುಕೊಳ್ಳುವ ತೀರ್ಮಾನ ಎಲ್ಲಿಯವರೆಗೆ ಅವರು ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಬೇಕು? ನಾಗರಿಕ ಒಂದು ಸರ್ಕಾರ ಮತ್ತು ಒಂದು ಸೈನ್ಯದ ನಡುವೆ ಇರಬೇಕಾದಂಥ ಸಂಬಂಧ ಯಾವುದು? ಸಂಪೂರ್ಣವಾಗಿ ಸೈನ್ಯವೇ ತೀರ್ಮಾನ ತೆಗೆದುಕೊಂಡ್ರೆ ನಾಗರಿಕ ಸರ್ಕಾರ ನಮ್ಗೆ ಯಾಕೆ ಬೇಕು? ಇಂತಹ ಹಲವು ಮುಖ್ಯವಾದ ಪ್ರಶ್ನೆಗಳಿವೆ ಗೌಡ್ರೆ.
ನಾವು ಸೇನೆಯ ಬಗ್ಗೆ ಗೌರವ ಇಟ್ಟುಕೊಂಡೇ ಸೇನೆಯ ಮನಸ್ಥಿತಿ ಬಗ್ಗೆ ಮಾತಾಡೋದಾದರೆ, ನಾವು ಬೇರೆ ಬೇರೆ ದೇಶಗಳಲ್ಲಿ ನೋಡಿದ್ದೀವಿ ಹೇಗೆ ಸೇನೆ ಆಕ್ರಮಣಶೀಲ ಪ್ರವೃತ್ತಿಯನ್ನು ಹೊಂದಿರುತ್ತೆ ಅನ್ನೋದು. ಅಂದರೆ ಇಂಥ ಒಂದು ಅಧಿಕಾರ ಅಂತ ಬಂದಾಗ ಸೇನೆಯ ಆ ಒಟ್ಟಾರೆ ಮನಸ್ಥಿತಿ ಹೇಗಿರೋಕೆ ಸಾಧ್ಯ?
ಒಂದು, ನೀವು ಸೈನ್ಯಕ್ಕೆ ಬರುವವರಲ್ಲಿ ಅವರಲ್ಲಿ ದೇಶಭಕ್ತಿಯನ್ನು ತುಂಬಲಾಗ್ತದೆ. ದೇಶವನ್ನು ಕಾಪಾಡಬೇಕು, ಜೀವ ಕೊಡಬೇಕು, ಪಣ ಕೊಡಬೇಕು ಅನ್ನುವ ಮನಸ್ಥಿತಿಯಲ್ಲಿ ಅವರು ಬಂದಿರ್ತಾರೆ. ಜೀವಕ್ಕೆ ಜೀವ ಅನ್ನುವ ಒಂದು ಪ್ರಶ್ನೆ ಬಂದಿರ್ತಾರೆ. ನಾನು ಚೀನಾವನ್ನು ಹೊಡೆದಾಕಬೇಕು ಅನ್ನೋ ಮನಸ್ಥಿತಿ ಸೈನ್ಯಕ್ಕಿರುವ ಮನಸ್ಥಿತಿ. ಅವರ ಇಡೀ ಸೈನ್ಯದ ತರಬೇತಿನೇ ಆಗಿರುತ್ತೆ. ಇಡೀ ಸೈನ್ಯದ ತರಬೇತಿಯಲ್ಲಿ ಎಮೋಷ್ನಲ್ ಆದ ಇಂತಹ ಅಂಶಗಳು ಮುಖ್ಯವಾಗಿರ್ತವೆ ಹೊರತು ವಿವೇಚನೆ ಏನಿದೆ ಅದು ಮುಖ್ಯ ಆಗಲ್ಲ. ವಿವೇಚನೆಯನ್ನು ಕಳ್ಸೋಕ್ಕೆ ಹೋಗಲ್ಲ. ಈಗ ನಾನು ಗೌಡ್ರು, ನನ್ನ ನೀವು ಕೂತಿದ್ದೀರಿ ಇಲ್ಲಿ, ನನಗೆ ಅವಮಾನ ಮಾಡಿದಿರಿ, ನಮ್ಮ ಮನೆಯೊಳಗೆ ಬಂದರೆ ನಾನು ನಿಮ್ಮನ್ನು ಹೊಡೆದಾಕ್ಬೇಕು, ನಾನು ನನ್ನ ಮನೆಯನ್ನು ಉಳಿಸ್ಕೋಬೇಕು, ಇದು ಎಮೋಷ್ನಲ್ ಆದ್ದು. ನಾನು ಗೌಡ್ರ ಹತ್ರ ಯುದ್ಧ ಮಾಡಬಲ್ಲೆನೆ? ಗೌಡ್ರಿಗಿರುವ ಶಕ್ತಿ ಎಷ್ಟು, Shashidhar Bhat ನನಗಿರುವ ಶಕ್ತಿ ಎಷ್ಟು? ಈಗ ನಾನು ಯುದ್ಧವನ್ನು ಬಿಟ್ಟು ಬೇರೆ ದಾರಿಯನ್ನು ನೋಡಬೇಕಾ, ಗೌಡ್ರ ಜೊತೆ ಕೂತು ಮಾತಾಡಬೇಕಾ? ಹೋಗಿ ಹೊಡೆದ್ಬಿಟ್ರೆ ನೀವು ಹೊಡೆದಾಕ್ತೀರಿ ನನ್ನ, what to do? ಇದು ವಿವೇಚನೆ.
ಈ ವಿವೇಚನಾ ಶಕ್ತಿ ಬಹುತೇಕ ಸಂದರ್ಭದಲ್ಲಿ ಎಮೋಷ್ನಲ್ ಆಗಿದ್ದವರಿಗಿರಲ್ಲ. ಸೈನ್ಯದ್ದು ಯಾವತ್ತೂ ಕೂಡ ಎಮೋಷ್ನಲ್, ಅದು ದೇಶಭಕ್ತಿಗೆ ಪ್ರಾಣ ಕೊಡುವಂಥದ್ದು. ಅವರು ಬಹುತೇಕ ಸೈನಿಕರು ದೇಶದ ರಕ್ಷಣೆಗಾಗಿ ಬಂದಿರ್ತಾರೆ ಅಲ್ವಾ. ಅವರ ಇಡೀ ತರಬೇತಿಯಲ್ಲಿ ವಿವೇಚನೆ ಅನ್ನೋದು ಕಡಿಮೆ, ಎಮೋಷ್ನಲ್ ಜಾಸ್ತಿ ಇರುತ್ತೆ. ನೀವು ಈ ವಾಹಿನಿಗಳಲ್ಲಿ ರಿಟೈರ್ ಆದಂಥ ಸೈನಿಕ ಇವರೆಲ್ಲ ಕಮಾಂಡರ್ಸು ಅವರು ಇವರು ಬಂದು ಕೂತ್ಕೊಂಡು ಎಷ್ಟು ದೇಶಭಕ್ತರು ಪಾಪ ಅವರು. ಅವರ ನಾನು ನೋಡ್ತಾ ಇರ್ತೀನಿ, ಅವ್ರ ಸೇನೆಯಲ್ಲಿದ್ದಾಗಿನ ಯೂನಿಫಾರ್ಮೇ ಹಾಕೊಬರ್ತಾರೆ, ಅಷ್ಟು ಪ್ರೀತಿ ಅವರಿಗೆ. ಆ ಯೂನಿಫಾರ್ಮು ಟೊಪ್ಪಿ ಹಾಕೋ ಅದೇ ರೀತಿ ದೇಶಭಕ್ತಿ. ಈಗ ನಾನು ಯುದ್ಧಕ್ಕೆ ಹೊರಟಿದ್ದೀನಿ ಅನ್ನುವ ರೀತಿ ಬರ್ತಾರೆ. ಈಗ ಗಡಿ ಹತ್ರ ನಾನು ಕಳಿಸಿದ್ರೆ ಹೋಗ್ತೀನಿ, 60-70 ವರ್ಷ ಆಗಿರ್ತಾರೆ, ಮತ್ತೆ ಯುದ್ಧಕ್ಕೆ ಹೋಗೋದಕ್ಕೆ ಸನ್ನದ್ಧರಾಗಿರ್ತಾರೆ. I can understand that emotion. ಆದರೆ ಅದೇ ಅಂತಿಮ ಅಲ್ಲ. ಈಗ ನೀವು TV ವಾಹಿನಿಯಲ್ಲಿ ಕೂತು ಮಾತನಾಡೋ ಸಂದರ್ಭದಲ್ಲಿ ಯುದ್ಧಕ್ಕೆ ಹೋಗುವ ಹುಮ್ಮಸ್ಸಿದೆಯಲ್ಲ, ಯುದ್ಧಕ್ಕೆ ಹೋದರೆ ಏನಾಗುತ್ತೆ ಅನ್ನೋದು ವಿವೇಚನೆ. ನಾನು ಯುದ್ಧಕ್ಕೆ ಹೊರಟು ಹೋಗಿ ಹೊಡೆದಾಕ್ಬಿಡ್ತೀನಿ ಅನ್ನೋದು ಎಮೋಷನ್. That is ಸೈನಿಕ ಅಂಥ ಮನಸ್ಥಿತಿ ಇರುತ್ತೆ. ಆ ಕಾರಣಕ್ಕೆ ಸೈನ್ಯಕ್ಕೆ ಯಾವತ್ತೂ ಕೂಡ ಸೈನಿಕರು ತಾವು ಗೆಲ್ಲೇ ಗೆಲ್ತೀವಿ ಅಂದ್ಕೋತಾರೆ. ಯಾವ ವಿಶ್ವದ ಯಾವ ಸೈನ್ಯವೂ ಕೂಡ ತಾವು ಸೋಲ್ತೀನಿ ಅಂತ ಅಂದ್ಕೊಂಡೇ ಇರೋದಿಲ್ಲ. Not only ಇವತ್ತಿನ ನೆಪೋಲಿಯನ್ ಸೈನ್ಯದಿಂದ ಹಿಡಿದು ಕೃಷ್ಣದೇವರಾಯನ ಸೈನ್ಯದಿಂದ ಹಿಡಿದು ಎಲ್ಲ ಸೈನ್ಯವೂ ಕೂಡ ಯುದ್ಧಕ್ಕೆ ಹೋಗಬೇಕಾದ್ರೆ ನಾನು ಗೆಲ್ಲುತ್ತೇನೆ ಅಂತಲೇ ಹೋಗ್ತಾರೆ. ಆ ಮನಸ್ಥಿತಿ, ಯಾಕಂದರೆ ಒಂದು ಅಭಿಮಾನ ಇರುತ್ತೆ. ಅದು ಟಿಪ್ಪುವಿನ ಸೈನ್ಯನೇ ಇರ್ಬೋದು, ಇನ್ನೊಬ್ಬ ಎಲ್ಲ ಸೈನ್ಯಗಳ ಮನಸ್ಥಿತಿ ಕೂಡ ಗೆಲುವಿಂದೇ ಆಗಿರುತ್ತೆ. ಎಲ್ಲ ಸೈನಿಕರು ಕೂಡ ದೇಶಾಭಿಮಾನದಿಂದ ತುಂಬಿರ್ತಾರೆ. ಅವರು ಭಾರತದ ಸೈನಿಕರಾಗಿರ್ಬೋದು, ಚೀನಾ ಸೈನಿಕರಾಗಿರ್ಬೋದು, ಪಾಕಿಸ್ತಾನದ ಸೈನಿಕರಾಗಿರ್ಬೋದು, ಯಾವುದೇ ಸೈನಿಕರಾಗಿರ್ಬೋದು, ಎಮೋಷ್ನಲ್ಲಿ ಅವರು ಹೊರಟಿರ್ತಾರೆ. ಆದರೆ ಅದಕ್ಕೊಂದು ನಾಗರಿಕ ಸಮಾಜದ ಮಾರ್ಗದರ್ಶನ ಯಾಕೆ ಬೇಕು ಅಂದರೆ, ನಾಗರಿಕ ಸಮಾಜ ಅಥವಾ ಪ್ರಭುತ್ವ ಏನಿದೆ, ಪ್ರಭುತ್ವಕ್ಕೆ ಒಂದು ವಿವೇಚನೆ ಅನ್ನೋದಿರುತ್ತೆ, ಒಂದು ಸರ್ಕಾರಕ್ಕೆ ಒಂದು ವಿವೇಚನೆ ಅಂತಿರುತ್ತೆ. ಈಗ ಮೋದಿಯವರ BJP ಸರ್ಕಾರ ಇದೆಯಲ್ಲ, ಅವರು ಎಮೋಷನಲ್ ಮೀರಿ ಒಂದು ವಿವೇಚನೆ ಇರುತ್ತೆ, ಅದಕ್ಕೊಂದು ಪ್ಲ್ಯಾನ್ ಬೇಕಾಗುತ್ತೆ. ಯುದ್ಧವನ್ನು ನೀವು ಯೋಜನೆಯಲ್ಲಿ ಗೆಲ್ತಿರೋ ಹೊರತು ಯುದ್ಧವನ್ನು ಎಮೋಷನಲ್ ಗೆಲ್ಲಕ್ಕಾಗಲ್ಲ. ಎಮೋಷನ್ ಮೂಲಕ ಯಾವನ್ನ ಬಡ್ದಾಕಕ್ಕಾಗಲ್ಲ. ಸೊ ಅಂತಹ ಒಂದು ವಿವೇಚನೆ ಮತ್ತು ಅಂತಹ ಒಂದು ವಿವೇಚನೆಯ ಮಾರ್ಗದರ್ಶನ ಒಂದು ಸೈನ್ಯಕ್ಕೆ ಬೇಕೇ ಬೇಕು. ಸೈನ್ಯಕ್ಕೆ ಸ್ವಯಂ ಆದ ಒಂದು ಅಧಿಕಾರ ಕೊಡ್ತೀನಿ ಅನ್ನುವುದೇ ಏನಿದೆ ಅದು ಯುದ್ಧವನ್ನು ಗೆಲ್ಲುವ ತಂತ್ರ ಅಲ್ವೇ ಅಲ್ಲ. ಎಮೋಷನ್ನನ್ನು ಇಸ್ತಮಾಲ ಎಮೋಷನನ್ನು ಇದನ್ನು ಮಾಡುವಂಥ, ಅನುಷ್ಠಾನಗೊಳಿಸುವಂಥದ್ದು ಅದು ಸೈನ್ಯದ್ದು. ಸೈನ್ಯ ಯಾವತ್ತೂ ಕೂಡ ಅಷ್ಟೇ, ಸೈನ್ಯಕ್ಕಿಂತ ನಾಗರಿಕ ಸಮಾಜಕ್ಕೆ ಹೆಚ್ಚು ವಿವೇಚನೆ ಇರುತ್ತೆ, ಸೈನ್ಯಕ್ಕಿಂತ ನಾಗರಿಕ ಸಮಾಜಕ್ಕೆ ಎಲ್ಲ ಆ್ಯಂಗಲ್ಗಳಿಂದ ನೋಡುವ ಸಾಧ್ಯತೆ ಇರುತ್ತೆ. So that is what I believe. ಈಗ BJP ಸರ್ಕಾರಕ್ಕೂ ರಕ್ಷಣಾ ಸಚಿವರಿಗೂ ಹೆಚ್ಚು ಇದಿರುತ್ತೆ. ಸೊ ಸೈನ್ಯ ಏನಾದರೂ ಮಾಡಬೇಕಾದ್ರೆ ರಾಜನಾಥ್ ಸಿಂಗ್ ಅವ್ರನ್ನ ಕನ್ಸಲ್ಟೇ ಮಾಡಲ್ಲ ಅಂತಂದರೆ that is ಅಪಾಯಕಾರಿ ಅಂತ.
They should consult Rajnath Singh. Rajnath Singh ಪ್ರಧಾನಿಯವರ ಹತ್ರ ಮಾಡಬೇಕು. ಆ ಕಾರಣಕ್ಕೆ ಬಹುತೇಕ ಸಂದರ್ಭದಲ್ಲಿ ಭಾರತೀಯ ವ್ಯವಸ್ಥೆಯಲ್ಲಿ ಡಿಫೆನ್ಸಿಗೆ ಸಂಬಂಧಪಟ್ಟಾಗ ಒಂದು ಕಮಿಟಿನೇ ಇರುತ್ತೆ, cabinet sub committee on defence. ಅಲ್ಲಿ ಇಂಪಾರ್ಟೆಂಟ್ 4-6 ಜನ ಮಂತ್ರಿಗಳಿರ್ತಾರೆ ಅಲ್ವಾ, ಪ್ರೈಮ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್, ರಕ್ಷಣಾ ಸಚಿವರು, finance, like that. They will sit and they will discuss what to do next. ಏನು ಮಾಡಬೇಕು, ಯುದ್ಧ ಘೋಷಣೆ ಮಾಡಬೇಕು, ಅವ್ರು ತೀರ್ಮಾನ ತಗೋಬೇಕೆ ಹೊರತು ನೀವು ಸ್ಥಳೀಯವಾಗಿ ಏನಿದೆ ಅದು. ಸೊ ಆ ಕಾರಣಕ್ಕೆ ನನಗೆ ಇನ್ನೊಂದು ಅನಿಸೋದು ಏನಿದೆ, ನೀವು ಒಂದನೇದಾಗಿ ಈಗ ಈ ಬಂದೂಕು ಬಳಸುವುದಕ್ಕೆ ಏನು ಅವಕಾಶ ಕೊಡಬೇಕು ಅನ್ನುವ ವಾದ ಏನಿದೆ, ಶಸ್ತ್ರಾಸ್ತ್ರಗಳ ಬಳಸೋದಕ್ಕೆ, ಅದನ್ನು ಭಾರತ ತೀರ್ಮಾನ ತಗೋಬೇಕಾಗಿತ್ತೋ ಅಥವಾ ಚೀನಾ ಆ ತೀರ್ಮಾನ ತೆಗೆದುಕೊಳ್ಳುವ ಹಾಗೆ ಕಂಪೇಲ್ ಮಾಡಬೇಕಾಗಿತ್ತೋ? ಅದು ರಕ್ಷಣಾ ನೀತಿ. ನಾವು ಆ ತೀರ್ಮಾನ 96ರಲ್ಲಿ ನಾವು ಮಾಡಿಕೊಂಡ ಒಪ್ಪಂದವನ್ನು ಉಲ್ಲಂಘಿಸದೇನೆ ಆ ಒಪ್ಪಂದವನ್ನು ಚೀನಾ ಉಲ್ಲಂಘಿಸುವ ಹಾಗೆ ಮಾಡಿದರೆ ಅದು ರಾಜನೀತಿ ಆಗ್ತಿತ್ತು. ನಾವು ಎಮೋಷ್ನಲ್ ಆಗಿ ನಾವು ಮಾಡ್ತಾ ಇರೋದು ರಾಜನೀತಿ ಅಲ್ಲ. ಚೀನಾ ಮಾಡುವಾಗ ಮಾಡಬೇಕಾಗಿತ್ತು, ಅವ್ರು ಬಡಿದ್ರೆ ಬಡಿಬೇಕಿತ್ತು ಹೋಗ್ಬಿಟ್ಟು. ನಮಗೆ ಬಡಿಯೋಕ್ಕಾಗಲ್ಲ ಅಂದರೆ ನಮ್ಮ ಕೆಪಾಸಿಟಿ ಇಲ್ಲ ಅಂತ ಅರ್ಥ ಅಲ್ವಾ. ನಾವು ಹೋಗ್ಬಿಟ್ಟು ಅವ್ರು ಬಡಿದ್ಬಿಟ್ಟು ಇಲ್ಲಪ್ಪ ನಾನು ಹೋಗ್ತೀನಿ, ಬಂದೂಕ್ ತಗೋತೀನಿ, ಈ ಒಪ್ಪಂದ ಮುರಿತೀನಿ ಅನ್ನುವ ಸ್ಥಿತಿಗೆ ಚೀನಾವನ್ನು ತರಬೇಕಿತ್ತೆ ಹೊರತು ನಾವು ಆ ಸ್ಥಿತಿಗೆ ಬರೋದು ನಮ್ಮ ಹತಾಶನ. ನಾನು ಶಸ್ತ್ರಾಸ್ತ್ರವನ್ನು ನಾವಿಬ್ಬರು ಹಿಡಿಬಾರ್ದು ಅಂತ 96ರಲ್ಲಿ ಭಾರತ ಮತ್ತು ಚೀನಾದ ಒಪ್ಪಂದ ಆಯಿತು. ಆ ಒಪ್ಪಂದವನ್ನು ಮುರಿಯುತ್ತಾ ಇರುವುದು ಅದು ನಮ್ಮ ಶಕ್ತಿಯ ಪ್ರದರ್ಶನ ಆಗಬೇಕಾಗಿತ್ತೆ ಹೊರತು ನಮ್ಮ ಹತಾಶೆ, ನಮ್ಮ ಫೇಲ್ಯೂರ್ನ ವೈಫಲ್ಯದ ಲಕ್ಷಣ ಆಗ್ಕೂಡ್ದಾಗಿತ್ತು. ನಾನು ಈಗ ಚೀನಾದವರು ಅವತ್ತು ಕಳ್ಳರ ಹಾಗೆ ಬಂದರು ಮಧ್ಯರಾತ್ರಿ. ಅವರು ಚೀನಾದವರು ಇರೋದೇ ಹಾಗೆ, ಮಧ್ಯರಾತ್ರಿ ಕಳ್ಳರಾಗಿ ಬಂದು ಕೈಯಲ್ಲಿ ದೊನ್ನೆ, ಅದಕ್ಕೆ ಈ ಮುಳ್ಳಿನ ತಂತಿಗಳನ್ನು ಕಟ್ಟಿದ್ದನ್ನು ಹಿಡ್ಕೊಬಂದ್ಬಿಟ್ಟು ಏನೂ ಇಲ್ಲದೆ ಸುಮ್ಮನೆ ಕೂತವ್ರ ಮೇಲೆ ಹೊಡೆದ್ರಲ್ಲ ಅವರು ಅಲ್ವಾ. ಅದಕ್ಕೆ ಪ್ರತಿಕಾರವಾಗಿ ಇನ್ನೊಂದು 10-20 ಜನರನ್ನ ಇನ್ನೂ ಕೂಡ ಚೀನಾದ ಕಡೆಯವ್ರು ನಾವು ಹೊಡೆದ್ವಿ ಅನ್ನೋದು ಗೊತ್ತಿಲ್ಲ. ಸೊ ಇಂಥ ಸನ್ನಿವೇಶದಲ್ಲಿ ನಾವು ಶಸ್ತ್ರಾಸ್ತ್ರವನ್ನು ತಗೋಬಾರ್ದು ಅಂತ ಮಾಡಿಕೊಂಡ ಒಂದು ಎರಡು ದೇಶಗಳ ನಡುವೆ ಒಪ್ಪಂದವನ್ನು ನಾವೇ ಯಾಕೆ ಮುರಿಬೇಕು? ಅವ್ರಿಗೆ ಮುರಿಯುವ ಅವಕಾಶವನ್ನು ಕೊಡಬೇಕಾಗಿತ್ತು. ಅದು ರಾಜನೀತಿಯಾಗಿತ್ತು. ಸೊ ಈ ವಿಚಾರದಲ್ಲಿ ಆದ್ದರಿಂದ ರಾಜನೀತಿ ಏನಿದೆ, ಆ ರಾಜನೀತಿಯ ಒಂದು ಕೊರತೆ ನನಗೆ ಕಾಣ್ತಾ ಇದೆ. ಇದರಲ್ಲಿ ಬರೀ ಎಮೋಷನ್ is playing, ರಾಜನೀತಿ ಕೊರತೆ ಕಾಣ್ತಾ ಇದೆ. ಅದು ಸಂಪೂರ್ಣ ಇದಲ್ಲ. ಈಗ ಆದ ತಕ್ಷಣ ಯೂಸ್ವಲಿ ಇಂಥ ಸಿಚುವೇಶನ್ನಲ್ಲಿ ವಿದೇಶಗಳ ರಾಯಭಾರಿಗಳನ್ನ ಕರೆಸಿ ಸತತವಾಗಿ ಅವ್ರಿಗೆ ಬ್ರೀಫ್ ಮಾಡ್ತಾ ಹೋಗ್ಬೇಕು, ಅವ್ರ ಬೆಂಬಲವನ್ನು ತಗೋಬೇಕು. ನಾನು ಇಷ್ಟು ದಿನ ಆಗಿದ್ದನ್ನು ನಾನು ನೋಡ್ತಾ ಇದ್ದೀನಿ. ವಿಶ್ವದ ಯಾವ ಪ್ರಬಲ ರಾಷ್ಟ್ರವೂ ಕೂಡ ಚೀನಾ ಮಾಡಿ ತಪ್ಪು ಅಂತ ಹೇಳಲ್ಲ ಅಲ್ವಾ. ಅಮೇರಿಕಾ ಹೇಳ್ತಾ ಇಲ್ಲ, ಇಂಗ್ಲೆಂಡ್ ಹೇಳ್ತಿಲ್ಲ, ರಷ್ಯಾ ಹೇಳ್ತಿಲ್ಲ, ಜಪಾನ್ ಹೇಳ್ತಿಲ್ಲ. ಜಪಾನ್ಗೆ ಚೀನಾಗೆ ಅಂತ ಸೀರೆ ಯಾವ ರಾಷ್ಟ್ರ ಕೂಡ ಚೀನಾ ಮಾಡಿದ ತಪ್ಪು ನಾನು ನಿಮ್ಮ ಬೆಂಬಲಕ್ಕಿದ್ದೀವಿ ಅಂತ ಹೇಳ್ತಾ ಇಲ್ವಲ್ಲ, ಅದನ್ನ ಹೇಳ್ಸೋದಕ್ಕಾಗ್ತಿಲ್ವಲ್ಲ ನಮಗೆ. ಹಿಂದೆ ಎಂದೂ ಕೂಡ ಹಾಗೆ ಹೀಗಾಗಿರಲಿಲ್ಲ.
71ರ ಯುದ್ಧದಲ್ಲೂ ಕೂಡ ಪಾಕಿಸ್ತಾನದ ಅಮೇರಿಕ ಸಂಪೂರ್ಣವಾಗಿ ವಿರೋಧ ಮಾಡಿದ್ರು, ಇಂಡಿಯಾ ಇಂದಿರಾ ಗಾಂಧಿ ಕ್ಯಾರ್ ಮಾಡಿಲ್ಲ, ಬಡ್ದು ಹಾಕಿದ್ರು. ಹಾಗಾದರೂ ನಮ್ಮ ಕೆಲವರು ಸ್ನೇಹಿತರು ನಮ್ಮ ಬೆಂಬಲಕ್ಕೆ ನೀಡುವವರಿದ್ದರು. ನಾನು ಮೊದಲಿಂದ ಹೇಳ್ತೀನಿ, ನಾವು ಸ್ನೇಹಿತರನ್ನ ಕಳ್ಕತ್ತಿದ್ದೀವಿ ಕಳ್ಕತ್ತಿದ್ದೀವಿ ಅಂತ. ಒಬ್ಬರಿಗೂ ಬೆಂಬಲ ಕೊಡ್ತಾ ಇಲ್ವಲ್ಲ ನಮಗೆ. ರಕ್ತ ಕುದೀತೆ ಕಣ್ರಿ ನನಗೂ, ನಾನು ದೇಶಭಕ್ತ, ಇವ್ರು ಯಾರಿಗೋ ನಾನು ಇದ್ರ ಕೊಟ್ಟಿಲ್ಲ, ನಮ್ಮ ದೇಶಕ್ಕೆ ಉಳಿದವ್ರು ಬೆಂಬಲ ಕೊಟ್ಟರೆ ಸಂತೋಷ ಪಡ್ತೀವಿ ನಾವು. ರಕ್ಕಸ ಚೀನಾ ಬಡ್ದು ಹಾಕಿದ್ರೆ will be the happiest person. ಇವರು ವಿಫಲರಾದರೆ ದುಃಖ ಆಗುತ್ತೆ, ನಮ್ಮ ಪ್ರಭುತ್ವ ವಿಫಲ ಆದರೆ ದುಃಖ ಆಗುತ್ತೆ. ನಮಗೆ ಯಾರೂ ಕೂಡ ಬೆಂಬಲಿಗೆ ಇಲ್ದಿದ್ದಾಗ ಆಯ್ತಲ್ವ. ಇವತ್ತು ರಾಜನಾಥ್ ಸಿಂಗ್ ಅವರು ಮಾಸ್ಕೋ ಹೋಗ್ತಿದ್ದಾರೆ. ನನಗೆ ಗೊತ್ತಿಲ್ಲ ಇವತ್ತು ಕೂಡ ರಷ್ಯಾ ಓಪನ್ ಆಗಿ ನಮ್ಮ ಬೆಂಬಲ ಕೊಡುತ್ತೆ ಅಂತ. ಯಾಕಂದರೆ ರಷ್ಯಾ ಮತ್ತು ಚೀನಾ ಸಂಬಂಧ ಈಗ ಡಿಫ್ರೆಂಟ್ ಆಗಿದೆ ಅಲ್ವಾ. ಅಮೇರಿಕವನ್ನು ವಿರೋಧಿಸುವ ಒಂದು ಬ್ಲಾಕನ್ನು ನಿರ್ಮಿಸುವ ಒಂದು ಸಿಚುವೇಶನ್ನಲ್ಲಿ that is the thing. America ಹೋಗ್ಬಿಟ್ಟು ಅವ್ನು ಕರೆದ್ಬಿಟ್ಟು ನಮೋ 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 ಒಂದು ಕೂಗಾಡಿದ್ವಲ್ಲ, ಏನು ಸ್ಟೇಟ್ಮೆಂಟ್ ಅವ್ನು ಕೊಟ್ಟಿದ್ದಾನೆ ಇವತ್ತು ಟ್ರಂಪ್ ಅವನು, ಅಯೋಗ್ಯ ಅಯೋಗ್ಯ ಟ್ರಂಪ್ ಅಂತಂದೆ ನಾನು. I am telling from the day one, ನಂಬಿಕೆಗೆ ಅನರ್ಹ ಅವನು. ನೋಡಿ, ಅವನು ಹೇಳ್ತಾನೆ ನೋಡಿ ಇಲ್ಲಿ, situation very tough, talking to India and China, Trump amid the very tough stand off at LAC, US President Donald Trump said that his administration is talking to both countries to help them resolve the tensions. They have come to blows and we will see what happens. We will try and help them out. ಇಲ್ಲಿ ಇವನಿಗೆ ಚೀನಾ ಮತ್ತು ಭಾರತ ಎರಡೂ ಒಂದೇ, ನಾನು ಮಧ್ಯಸ್ಥಿಕಿರುವವನು, ನಿಮ್ಮ ನಡುವೆ ನಾನು ಹೊಂದಾಣಿಕೆ ಮಾಡ್ತೀನಿ. ಆ ಮನಸ್ಥಿತಿ. ಇಂಥವನ್ನ ಕರ್ಕ ಬಂದ್ಬಿಟ್ಟು ಇಲ್ಲಿ ಕೊರಾನು ತಂದ್ಬಿಟ್ಟು ಗುಜರಾತ್ನಲ್ಲಿ ಮೆರವಣಿಗೆ ಮಾಡಿಬಿಟ್ಟು ಅಲ್ವಾ, ಟ್ರಂಪ್ ಟ್ರಂಪ್ ಅಂತ ಹೇಳ್ಬಿಟ್ಟು ಆ ಟ್ರಂಪ್ನಿಗೆ ಮತ ಹಾಕಿ ಅಂತ ಅಯೋಗ್ಯನಿಗೆ ಪ್ರಧಾನಿ ಕರೆ ಕೊಟ್ಟರಲ್ಲಪ್ಪ, ಮುಂದಿನ ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಅಂತ ನಮ್ಮ ಪ್ರಧಾನಿ ಟ್ರಂಪ್ನಂತಹ ಒಬ್ಬ ಅಯೋಗ್ಯ ಅಧ್ಯಕ್ಷ ಇಡೀ ಚೀನಾದ, ಸಾರಿ, ಇನ್ನು ಇಡೀ ಅಮೇರಿಕದ ಇತಿಹಾಸದಲ್ಲಿ ಯಾವತ್ತೂ ನೋಡಿಲ್ಲ. ಅವನಿಗೆ ಸಪೋರ್ಟ್ ಮಾಡಿದ್ರಲ್ಲ ಒಬ್ಬ ಓಪನ್ ಆಗಿ ಇಡೀ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾವುದೇ ಒಬ್ಬ ದೇಶದ ಪ್ರಧಾನಿ ಹೋಗ್ಬಿಟ್ಟು ಇನ್ನೊಂದು ದೇಶದ ಇಲೆಕ್ಷನ್ನಲ್ಲಿ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡುವಂಥ ಕ್ಷುಲ್ಲಕ ರಾಜಕಾರಣವನ್ನು, ರಾಜನೀತಿ ಗೊತ್ತಿಲ್ಲದ ಅಯೋಗ್ಯ ರಾಜಕಾರಣವನ್ನು ನಾನು ನನ್ನ ಕರಿಯರ್ನಲ್ಲಿ ಫಸ್ಟ್ ಟೈಮ್ ನೋಡಿ did it. ಪರಿಣಾಮ ಅಷ್ಟು ಅವನು ಮೆರವಣಿಗೆ ಮಾಡಿಸಿದ್ರಲ್ಲಪ್ಪ, ಯಾಕೆ ಬಂದಿಲ್ಲ ಟ್ರಂಪ್ ನಮ್ಮ ಸಪೋರ್ಟಿಗೆ? ಪರಿಸ್ಥಿತಿ ಬಹಳ ಗಂಭೀರವಾಗಿದೆ, ನಾವು ಮಾತಾಡ್ತಿದ್ದೀವಿ ನೋಡೋಣ. ಚೀನಾ ತಪ್ಪು ಮಾಡ್ತು ಅಂತ ನೀನು ಬಾಯಲ್ಲಿ ಬರಲ್ವಲ್ಲಪ್ಪ, ಯಾರಿಗೆ ಹೇಳೋಣ ಇದನ್ನ ಹೇಳಿ? ಅಮೇರಿಕ ಈ ರೀತಿ ಬಿಹೇವ್ ಮಾಡ್ತಾ ಇದೆ. ನಮ್ಮಲ್ಲಿರುವ ಎಡಪಂಥೀಯರ ಹತ್ರ ನಾನು ಸ್ಟೇಟ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ.
ಇದು ನಿಜವಾದ ಕಮ್ಯುನಿಸಮ್ ಅಲ್ಲ, ಇದು ಚೀನಾ ಕಮ್ಯುನಿಸಮ್ ಅಲ್ಲ, ಅದು ಮನುಷ್ಯ ವಿರೋಧಿ, ಅದು ಆಕ್ರಮಣಶೀಲ ಮನಸ್ಥಿತಿ. ಖಂಡನೆ ಮಾಡ್ರಪ್ಪ ನಮ್ಮ ಎಡಪಂಥೀಯರು ಅಂತ ಬಡ್ಕಂಡೆ ನಾನು ಹೇಳಿದೆ. ಮಾಡತ್ತಾರೆ ಇವ್ರು, ಮಾಡಲ್ಲ. ಈಗ ಇವರನ್ನೇ ಇದನ್ನು ಮಾಡ್ದೇನೆ ಆ ಬಲಪಂಥೀಯ ಎಕ್ಸ್ಟ್ರೀಮಿಸ್ಟ್ ಏನಿದ್ದಾರೆ ಅವ್ರಿಗೆ ಆಹಾರವನ್ನು ಇವರೇ ನನ್ನ ಮಕ್ಕಳು ಒದಗಿಸ್ತಾರೆ. ಎಡಪಂಥೀಯರು ಬೈಯೋದಕ್ಕೆ ಇವರೇನೆ ಯಾಕೆ ಏನು ಬಾಯಿ ಕಟ್ಟಿ ಹೋಗ್ಬಿಟ್ಟಿದೆ, ಬಾಯಲ್ಲಿ ಕಡ್ಬು ಹಾಕೊಂಡಿದ್ದೀರಾ, ಯಾಕೆ ಖಂಡನೆ ಮಾಡಲ್ಲ ಚೀನಾದ ಆಕ್ರಮಣಶೀಲ ಮನಸ್ಥಿತಿಯನ್ನು? ಟಿಬೇಟನ್ನು ಆಕ್ರಮಿಸ್ತು, ಹೋಯ್ತು ಬಿಡಿ ಅಲ್ವಾ. ಇಂಡಿಯಾದ ಒಂದು ಭಾಗವನ್ನು 62ರಲ್ಲಿ ನೆಹರು ಕಾರಣ, ಅವನ ಅಜ್ಜ ಕಾರಣ, ಬೇರೆ ಕಾರಣ ಯಾರ, ನಮ್ಮ ಭೂಭಾಗ ಹೋಗಿದೆ. ಈಗ ಕೂಡ ಒಳಗಡೆ ಬಂದಿದೆ ಅದು. Nobody is doing that, nobody is speaking. That is a horrible situation. ನಾವೀಗ ನನಗೆ ಅನಿಸ್ತಾ ಇರೋದು ನಾವು ಏಕಾಂಗಿ ಆಗಿದ್ದೀವ ಅಂತ ನಾವು ಹೇಳ್ಕೊಳಕ್ಕಾಗಲ್ಲ ನಮಗೆ ಅಲ್ವಾ. ಚೀನಾದ ವಸ್ತುಗಳನ್ನು ಬಹಿಷ್ಕಾರ ಮಾಡ್ತೀವಿ, ಆ ಸಿಚುವೇಶನ್ನಲ್ಲಿ ಕೂಡ ಇಲ್ಲ, ಪೂರ್ಣ ಆರ್ಥಿಕವಾಗಿ ಸರೆಂಡರ್ ಆಗಿಬಿಟ್ಟಿದ್ದೀವಿ, ಎಲ್ಲ ವಸ್ತುಗಳನ್ನ ಅವರೇ ಮಾಡಬೇಕು. ನೀವೇ ಹೇಳ್ತಾ ಇದ್ದಾರಲ್ಲ ಬುಲೆಟ್ ಪ್ರೂಫಿಂದ ಇದಕ್ಕೂ ಕೂಡ ಏನದು ಚೀನಾ ತರಿಸ್ಬೇಕು ಅಂತ, ರಾ ಮಟೀರಿಯಲ್ಸ್. ಆ ಸಿಚುವೇಶನ್ನಲ್ಲಿದ್ದೀವಿ. ಬೆಂಗಳೂರು ಮೆಟ್ರೋ ನಿಂದ ಇವತ್ತು ರಿಪೋರ್ಟ್ ಇದೆ, ಮೆಟ್ರೋ ಕೆಲಸ ಆಗಲ್ಲ ಯಾಕಂದರೆ ಬೋಗಿಗಳು ಚೀನಾಕ್ಕೆ ಕೊಟ್ಟಿದ್ದೀವಿ ಅಂತ. ಮೊಬೈಲು ಇನ್ನೊಂದು ಪ್ರತಿ ಒಂದು ನಮ್ಮ ಗಣೇಶ, ನಮ್ಮ ಸರಸ್ವತಿ, ನಮ್ಮ ದೇವ್ರನ್ನ ಅವ್ರು ಮಾಡ್ತಾರೆ, ಅವ್ರು ಕರೆದು ಕೊಡ್ತೀವಿ. ವಲ್ಲಭಾಯ್ ಪಟೇಲ್ ನಮ್ಮ ಮೂರ್ತಿ ಮಾಡೋಕ್ಕೆ ಚೀನಾದವ್ರ ಹತ್ರ ಮಾಡಿಸಿದ್ವಿ ನಾವು. ನಮಗೇನಾದ್ರೂ ಮಾತನಾಡೋ ಸಿಚುವೇಶನ್ನಲ್ಲಿದ್ದೀವ ನಾವು? ಇನ್ನೂ ಕೂಡ ಏನೋ ಅಭಿಮಾನಿ ಅಭಿಮಾನ ಅಂದ್ಕೊಂಡು ಕುತ್ಕೊಂಡಿರೋಕ್ಕಾಗುತ್ತಾ? I don't understand.
ದೇಶದ ವಿಷಯ ಅಂತ ಬಂದಾಗ ಎಮೋಷನಲ್ ಆಗೋದು ಬೇರೆ. ನಾವೆಲ್ಲರೂ ನಮ್ಮ ದೇಶ ಇನ್ನೊಂದು ದೇಶದ ವಿರುದ್ಧ ನಮ್ಮ ಸೇನೆ ಹೇಗೆ ನಿಲ್ಲುತ್ತೋ ಅದೇ ರೀತಿ ನಾವು ಕೂಡ ನಮ್ಮ ದೇಶ ಗೆಲ್ಲಬೇಕು, ಈ ಥರದ ಎಮೋಷನಲ್ ಪಾರ್ಟ್ ಒಂದು ಬೇರೆ. ಆದರೆ ರಾಜತಾಂತ್ರಿಕತೆ ಅನ್ನೋದಿದೆಯಲ್ಲ, ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ಅದೇ ಮಹತ್ವದ್ದಾಗತ್ತೆ. ಆದರೆ ಇಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಆಗಿಬಿಟ್ಟಿದೆಯಲ್ವ ಈಗ.
ಹೌದು, ಎಸ್. ಅಂದರೆ ನೀವು ಕೇವಲ ಎಮೋಷ್ನಲ್ ಮೂಲಕ ಆಡಳಿತವನ್ನು ಮಾಡೋಕ್ಕಾಗಲ್ಲ. ನಾನು ಹಿಂದೂ ಅನ್ನುವ ಘೋಷಣೆ ಮೂಲಕ ನಾನು ದೇಶವನ್ನು ಆಳಕ್ಕಾಗಲ್ಲ. ರಾಮ ಮಂದಿರವನ್ನು ಪುನರ್ ನಿರ್ಮಿಸುವ ಮೂಲಕ ನಾನು ದೇಶವನ್ನು ಕಟ್ಟಕ್ಕಾಗಲ್ಲ. ಮುಸ್ಲಿಂ ವಿರೋಧವನ್ನು ಪ್ರಚುರಪಡಿಸ್ತಾ ನಾವು ದೇಶವನ್ನು ಕಟ್ಟೋದಕ್ಕಾಗಲ್ಲ ಅಲ್ವಾ? ಅಲ್ಪಸಂಖ್ಯಾತನ ತಿರಸ್ಕರಿಸ್ತಾ ನಾವು ದೇಶವನ್ನು ಕಟ್ಟಕ್ಕಾಗಲ್ಲ. ಹಿಂದೂ ಅನ್ನುವ ಕಾರಣಕ್ಕಾಗಿ ಯಾವುದೋ ಬೇರೆ ದೇಶದಲ್ಲಿದ್ದಾರೆ, ಆ ಹಿಂದೂಗಳು ಇಲ್ಲಿ ನಾಗರಿಕತ್ವ ಕಟ್ತೀವಿ ಅನ್ನೋ ಮೂಲಕ ದೇಶವನ್ನು ಕಟ್ಟಕ್ಕಾಗಲ್ಲ ಅಲ್ವಾ? GST ಇನ್ನೂ ಯೋಚನೆ ಮಾಡದೆ ತರೋ ಮೂಲಕ ನೀವು ದೇಶವನ್ನು ಕಟ್ಟಕ್ಕಾಗಲ್ಲ. ನಿಮಗೆ ದೇಶ ಕಟ್ಟುವುದು ಹೇಗೆ ಗೊತ್ತಿದ್ರೆ ಅದು ಎಮೋಷನನ್ನು ಮೀರಿದ್ದು, ಅದಕ್ಕೊಂದು ವೈಚಾರಿಕತೆ ಬೇಕು, ಅದಕ್ಕೊಂದು ಮನಸ್ಥಿತಿ ಬೇಕು ಅಲ್ವಾ? ಅದು ನಾವು ಕಳ್ಕೊಬಿಟ್ಟಿದ್ವಿ ಅಂತ. ಅಂದರೆ ನಾನು ಇವತ್ತು ಯಾವುದೋ ಅಂತಾರಾಷ್ಟ್ರೀಯ ಚಾನಲನ್ನು ನೋಡ್ತಾ ಇದ್ದೆ, ಅದರಲ್ಲಿ ಇಂಡಿಯಾದ ಬಗ್ಗೆ ಒಂದು ಡಿಸ್ಕಷನ್ ನಡೀತಾ ಇದ್ದು, ಆ ಡಿಸ್ಕಷನ್ ಪಾಲ್ಗೊಂಡವರು ಹೇಳ್ತಿದ್ರು, ಮೋದಿ ಮೌನವಾಗ್ತಿದ್ದಾರೆ, ಭಾರತ ಮತ್ತು ಪಾಕಿಸ್ತಾನದಲ್ಲಿ ಹತಾಶರಾಗಿದ್ದಾರೆ, ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ಅವ್ರು ಸೋತು ಹೋಗಿದ್ದಾರೆ ಅಂತ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವಾಹಿನಿಯಲ್ಲಿ ಡಿಸ್ಕಷನ್ ನಡೀತಿತ್ತು. ನಮ್ಮ ಪ್ರಧಾನಿ ಸೋಲ್ಬಾರ್ದು, I want that.
ನಮ್ಮ ಪ್ರಧಾನಿ ಅಂತಂದರೆ ನಮ್ಮ ಒಳಗಿನ ಭಿನ್ನಾಭಿಪ್ರಾಯಗಳು ಬೇರೆ, ಆದರೆ ಚೀನಾದ ಎದುರು, ಅಮೇರಿಕಾದ ಎದುರು, ಇನ್ನೊಂದು ದೇಶದಲ್ಲಿ ನಮ್ಮ ಪ್ರಧಾನಿಯನ್ನು ಟೀಕಿಸಿದ್ರೆ ನಂಗೆ ನೋವಾಗುತ್ತೆ. Because whatever right or wrong is the prime minister of India. ವಿಶ್ವದ ಎಲ್ಲೆಡೆ CAA ನಂತರ ನಮ್ಮ ಪ್ರಧಾನಿಯ ಹೇಗೆ ಟೀಕೆ ನಡೀತಿದೆ ಅನ್ನೋದು ಈ ಭಕ್ತರಿಗೆ, ಮುಬ್ಬಕ್ತರಿಗೆ, ಅಯೋಗ್ಯರಿಗೆ ಅರ್ಥ ಆಗ್ತಾ ಇಲ್ಲ. ನನಗೆ ನೋವು ದುಃಖ ಆಗುತ್ತೆ, ಯಾಕಂದರೆ ನಮ್ಮ ದೇಶದ ಪ್ರಧಾನಿ ಈ ಟೀಕೆಗೆ ಒಳಗಾದ್ರಲ್ಲ ಅಂತ. ಈಗ ಚೀನಾ ಭಾರತದ ಸಂಘರ್ಷದ ವಿಚಾರದಲ್ಲಿ ಭಾರತದ ಮುಂದೆ ಯಾವುದೇ ಆಪ್ಷನ್ ಇಲ್ಲ, ಯುದ್ಧದ ಆಪ್ಷನ್ ಇಲ್ಲ ಅಂತ ವಿದೇಶ ಚಾನೆಲ್ಗಳ ಚರ್ಚೆ ನಡೀತಿವೆ. ಮೋದಿ ಸೋತು ಕೈ ಚೆಲ್ಲಿದ್ದಾರೆ ಅಂತ ಚರ್ಚೆಗಳು ನಡೀತಿವೆ. ಇದು ಈ ಮುಬ್ಬಕ್ತರಿಗಿಂತ ಹೆಚ್ಚು ದುಃಖ ನಮ್ಮಂಥವ್ರಿಗಾಗುತ್ತೆ ಗೌಡ್ರೆ. ನಾವು ದೇಶಭಕ್ತರೇ, ನಮ್ಗೆ ಹೆಚ್ಚು ನೋವಾಗುತ್ತೆ. These people never understand. ನಾವು ಈ ಮಾತನ್ನ ಹೇಳೋಕೋದ್ರೆ ನಮ್ಗೆ ದೇಶದ್ರೋಹಿಗಳು ಅಂತ ನಮ್ಮನ್ನು ಬೈಕೊಂಡು ಹೋಗ್ತಾರೆ ನಾಲ್ಕು ನನ್ನ ಮಕ್ಕಳು. ಪರಿಸ್ಥಿತಿ ಕೈ ಮೀರ್ತಾ ಇದೆ, ಪರಿಸ್ಥಿತಿ ಕೈ ಮೀರಿದೆ. ಈ ಪರಿಸ್ಥಿತಿಯನ್ನು ಸರಿಪಡಿಸೋದು ಅಷ್ಟು ಈಸಿ ಅಲ್ಲ ಅನ್ನೋ ಮಾತನ್ನು ಮಾತ್ರ ನಾನು ಕೊನೆಯದಾಗಿ ಹೇಳಬಲ್ಲೆ ಗೌಡ್ರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ನಮಗೂ ರಕ್ತ ಕುದಿಯುತ್ತೆ ಕಣ್ರಿ. ನಮ್ಮ ದೇಶದ ಪ್ರಧಾನಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಮಾನ ಆಗ್ತಿದೆ. ನಾವು ಏನೂ ಮಾಡದ ಸ್ಥಿತಿಯಲ್ಲಿ ಬಂದಿದ್ದೀವಿ. ಯುದ್ಧ ಮಾಡೋದು ಅಷ್ಟು ಸುಲಭ ಅಲ್ಲ, ಆರ್ಥಿಕ ಯುದ್ಧ ಮಾಡೋದು ನಮ್ಗೆ ಸುಲಭ ಅಲ್ಲ. ನಾವು ಚೀನಾದ ವಸ್ತುಗಳನ್ನೆಲ್ಲ ಬಹಿಷ್ಕರಿಸೋ ಸ್ಥಿತಿಯಲ್ಲೇ ಇಲ್ಲ, ಅವ್ರ ಜೊತೆ ಬಂದೂಕಿಡಿಯೋ ಸ್ಥಿತಿಯಲ್ಲೂ ಇಲ್ಲ. ಆದ್ದರಿಂದ ಸತ್ಯವನ್ನು ನಾವು ಒಪ್ಕೋಬೇಕು, ಮುಂದಿನ ದಾರಿಯನ್ನು ರಾಜಕೀಯವನ್ನು ಮೀರಿ ಹುಡುಕಬೇಕು. ಎಲ್ಲ ಕಾಂಗ್ರೆಸ್ಸು ಪಾಲಿಟಿಕ್ಸ್ ಮಾಡೋದು ಬಿಡಬೇಕು, ಎಡಪಕ್ಷರು ಬಿಡಬೇಕು. ನಿಮಗೆ ದೇಶದ ಬಗ್ಗೆ ಪ್ರೀತಿ ಅನ್ನೋದು ಇದ್ದರೆ ನಿಮ್ಮ ಎಲ್ಲ ರಾಜಕೀಯ ಭಿನ್ನಾಭಿಪ್ರಾಯವನ್ನು ಮರೆತು ಈ ದೇಶವನ್ನು ಈ ಸಂಕಷ್ಟದಿಂದ ಹೇಗೆ ಹೊರಗೆ ತರಬೇಕು ಅನ್ನೋದು ಆಲೋಚನೆ ಮಾಡಿ. ಇಲ್ದಿದ್ದರೆ ನೀವೆಲ್ಲ ಅಯೋಗ್ಯರು ಅನ್ನೋ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.